ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಗಾವಡಗೆರೆ ಗ್ರಾಮದ ಶಿವಾಜಿ ಯುವ ಸೇನೆ ಮತ್ತು ಶ್ರೀರಾಮ ಕುಂಬಾರ ಯುವಸೇನೆ ಮಹಿಳಾ ಸಂಘದ ಸದಸ್ಯರು ಸೇರಿದಂತೆ ಗ್ರಾಮದಲ್ಲಿ ಶ್ರೀರಾಮನ ವೈಭವದ ಭಕ್ತಿಭಾವದ ಸಡಗರ ಸಂಭ್ರಮದ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಮರ್ಯಾದ ಪುರುಷೋತ್ತಮ ಅಯೋಧ್ಯೆಯ ಪ್ರಭು ಶ್ರೀ ರಾಮಚಂದ್ರರ ದೇಗುಲ ಲೋಕಾರ್ಪಣೆಯಾಗುತ್ತಿರುವ ಸಂದರ್ಭವನ್ನ ಗ್ರಾಮದ ತುಂಬೆಲ್ಲ ರಾಮನಾಮ ಜಪದೊಂದಿಗೆ ಇಡೀ ಗ್ರಾಮವೇ ಸಿಂಗಾರಗೊಂಡಿತ್ತು. ಮನೆ ಮನೆಗಳಲ್ಲಿ ರಂಗೋಲಿ, ದೀಪಗಳು, ಮಾವಿನ ತೋರಣಗಳ ಅಲಂಕಾರಗಳೊಂದಿಗೆ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ವಾರಗಳಿಂದಲೇ ದೇವಸ್ಥಾನಗಳಲ್ಲಿ ಸ್ವಚ್ಛತೆ ಮತ್ತು ಬೆಳಗ್ಗೆಯಿಂದಲೇ ಅಭಿಷೇಕಗಳು, ದೇವರ ಗುಡಿಗಳಲ್ಲಿ ಪುಷ್ಪಾಲಂಕಾರಗಳು, ವಿಧಿವಿಧಾನಗಳೊಂದಿಗೆ ದೇವರ ಪೂಜಾ ಕೈಂಕರ್ಯಗಳು ಸಾಗಿದ್ವು. ಗ್ರಾಮದ ವಿಠೋಬ, ರುಕ್ಮಿಣಿ ಮತ್ತು ಕುಂಬಾರರ ಶ್ರೀರಾಮ ದೇವಸ್ಥಾನಗಳು ಕೇಸರಿಮಯವಾಗಿತ್ತು. ಮಾವಿನ ತೋರಣ, ಬಾಳೆಕಂದುಗಳಿಂದ ಕಂಗೊಳಿಸುತ್ತಿದ್ದವು. ಶಿವಾಜಿ ಯುವ ಸೇನೆ ಮತ್ತು ಶ್ರೀರಾಮ ಕುಂಬಾರ ಯುವಸೇನಾ ಮಹಿಳಾ ಸಂಘದ ಸದಸ್ಯರಿಂದ ಗ್ರಾಮದ ಪ್ರಮುಖ ಸ್ಥಳಗಳಲ್ಲಿ ಯುವಕರು ಕೇಸರಿ ಶಾಲು, ತಲೆಗೆ ಕೇಸರಿ ಪಟ್ಟಿಗಳನ್ನ ಕಟ್ಟಿಕೊಂಡು ಶ್ರೀರಾಮನ ಭಾವಚಿತ್ರದೊಂದಿಗೆ ಶ್ರೀರಾಮನ ಹರ್ಷೋದ್ಗಾರಗಳು, ಭಜನೆಗಳು ನಡೆದು ಸಾವಿರಾರು ಜನರು ಭಕ್ತಿ ಭಾವದ ಪರಾಕಾಷ್ಠೆಗೆ ಮೂಕ ಪ್ರೇಕ್ಷಕರಾಗಿ ಪುನೀತರಾದರು. ಪ್ರತಿಯೊಬ್ಬರಲ್ಲೂ ದೈವಿಕ ಭಾವದ ಸಂಭ್ರಮ ಮನೆ ಮಾಡಿತ್ತು. ಕಾರ್ಯಕ್ರಮದ ಸೇವೆಗೆ ವೈಯಕ್ತಿಕವಾಗಿ ಮುಂದಾಗಿದ್ದು ಎಲ್ಲರ ದೈವಭಕ್ತಿ ಸಾಕ್ಷಿಯಾಗಿತ್ತು. ಬೆಳಗ್ಗೆಯಿಂದಲೇ ಪೂಜೆ, ಪ್ರಸಾದ ಹಾಗೂ ಮಧ್ಯಾಹ್ನ ಮತ್ತು ರಾತ್ರಿ ಅನ್ನದಾನ, ಪಾನಕಗಳನ್ನ ವಿತರಿಸಲಾಯಿತು. ಸಂಜೆ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಸಾವಿರಾರು ಮಹಿಳೆಯರು ದೀಪಗಳನ್ನ ಹಚ್ಚಿ ದೀಪಾವಳಿ ಸಂಭ್ರಮವನ್ನ ಹಂಚಿಕೊಂಡ್ರು. ಕಾರ್ಯಕ್ರಮದಲ್ಲಿ ಸಮಿತಿಯ ಹೊನ್ನಪ್ಪ ರಾವ್ ಕಾಳಿಂಗೆ, ವೀರೇಶ್ ರಾವ್, ಶಕುಂತಲಾಬಾಯಿ, ಶ್ರೀನಾಥ್ ಜೀವಿ, ಪಾಪು ಶಿಂದೆ, ತುಕಾರಾಮ್ ರಾವ್, ಪ್ರಮೋದ್, ವೆಂಕಟಶೆಟ್ಟಿ, ವೆಂಕಟಾಚಲ ಕುಮಾರ್ ಸೇರಿದಂತೆ ನೂರಾರು ಯುವಕರು, ಮಹಿಳೆಯರು ಹಾಜರಿದ್ದರು.